ಅವರ ಮಹಿಷಾಸುರನಿಗೆ ಆ ಹೊತ್ತಿನಲ್ಲಿ ಒಂದು 2 ದಿವಸದ ಮಾಲಿನ್ಯ ಮಾಡಿದ್ದೇನೆ ನಾನು. ಅದೊಂದು ನನಗೆ ನನ್ನ ಜೀವಮಾನದಲ್ಲಿ ಮರೆಯಲಾಗದಂತಹ ಒಂದು ಘಟನೆ ಅಂತ ನಾನು ಇಟ್ಕೊಳ್ತೇನೆ ಅದನ್ನು. ಅದು ಯಾಕೆ ಅನ್ನೋದು ಗೊತ್ತಿಲ್ಲ, ಈಗ ನೆನಪಿಲ್ಲ ನನಗೆ. ಅಂತೂ ಎರಡನೇ ದಿನ ಬೆನ್ನು ಬೆನ್ನು 2 ದಿವಸ ಮಾಲಿನ್ಯ ಮಾಡಿದ್ದೇನೆ. ಆ ನಂತರ ನನಗೆ ಸ್ಫೂರ್ತಿಯಾಗಿ ಬಂದವರು ತುಂಬ ಬಂದಿದ್ದಾರೆ. ನಾನೀಗ ಕಟೀಲು ಮೇಳ ಬಿಟ್ಟು ಬಪ್ಪನಾಡು ಮೇಳ ಆವಾಗಿನ ಕಾಲಕ್ಕೆ ಸೇರಿದ ಸಂದರ್ಭದಲ್ಲಿ ಅದು ಗಜಮೇಳ, ಒಳ್ಳೆ ಕಲಾವಿದರಿದ್ದರು. ಉದಾಹರಣೆಗೆ ರಾಮದಾಸ್ ಅಮಗ್ರಿದ್ದರು, ಮತ್ತು ಪೆರುವಾಯಿ ನಾರಾಯಣ ಭಟ್ರು ಅಂತ ಒಬ್ಬರಿದ್ದರು ವೇಷಧಾರಿಗಳು.
ವೇಷಧಾರಿ.
ಆ ನಂತರ ಕೋಳೂರು ರಾಮಚಂದ್ರ ಇದ್ದರು, ಸಿದ್ಧಕಟ್ಟೆ ಚೆನ್ನಪ್ಪ ಶೆಟ್ಟರು ಇತ್ಯಾದಿ ಇತ್ಯಾದಿ ಒಳ್ಳೆ ಗಜ ಸೆಟ್ನ ತಿರುಗಾಟ ಮಾಡಿದ ಕಾರಣ ನನಗೆ ಅದೊಂದು ಅನುಭವ, ಅದು ಸ್ಫೂರ್ತಿಯೂ ಹೌದು. ಮತ್ತು ಮೇಳದಲ್ಲಿ ಅನೇಕ ಒಂದು ಸಂಪಾಜಿ ಶೀನಪರೆಗಳಿರ್ಬೋದು, ಅಥವಾ ಪುತ್ರಕಲ ತಿಮ್ಮಪ್ಪ ಶೆಟ್ಟಿ ಅಂತ ಒಬ್ಬರು ಹಾಸ್ಯಗಾರರಿದ್ದರು, ನೆಲ್ಲಿಕಟ್ಟೆ ಹಾಸ್ಯಗಾರರು, ಮತ್ತು ಕುಬಣೂರು ಶ್ರೀಧರರಾಯರ ಭಾಗವತರು, ಪುರುಷೋತ್ತಮ ಪೂಂಜರು, ತುಂಬ ಮಂದಿ ಇದ್ದಾರೆ. ಹಾಗಾಗಿ ಎಲ್ಲ ಕಲಾವಿದರು ನನಗೆ ಸ್ಫೂರ್ತಿದಾಯಕರು ಮತ್ತು ಅನುಭವಿ ಕಲಾವಿದ ಆದ ಕಾರಣ ನನಗೊಂದು ಅನುಭವಕ್ಕೆ ಒಂದು ಒಳ್ಳೆಯ ವಿಚಾರ.
ಈಗ yakshagana ಕ್ಷೇತ್ರದಲ್ಲಿ ನೀವು ನಾನಾ ವೇಷಗಳನ್ನು ಮಾಡಿದ್ದೀರಿ, ಸ್ತ್ರೀ ವೇಷ, ಪುಂಡು ವೇಷ ಎಲ್ಲವನ್ನೂ ಮಾಡಿದ್ದೀರಿ.
ಹೌದು,
ನೀವು ಮೆಚ್ಚಿಕೊಂಡ ವೇಷ ಯಾವುದು? ನಿಮಗೆ ತೃಪ್ತಿದಾಯಕವಾದ ವೇಷ ಅಂತ ಹೇಳಿ ಹೇಳೋದಾದ್ರೆ, ಪ್ರೀತಿಯಿಂದ ಎಲ್ಲವೂ ಪ್ರೀತಿಯಿಂದ ಮಾಡ್ತೀರಿ. ಗುರುಗಳು ಕೂಡ ಹೌದು, ನನ್ನ ಗುರುಗಳು ಕೂಡ ಹೌದು. ಅನೇಕ ಕಡೆಗಳಲ್ಲಿ ತರಗತಿಯನ್ನು ಕೊಟ್ಟಿದ್ದೀರಿ, ಬೇಕಾದಷ್ಟು ಶಿಷ್ಯರಿದ್ದಾರೆ ಅಂತ ಹೇಳಿ. ಪ್ರಸ್ತುತ ನೀವು ಇಷ್ಟಪಡುವಂತಹ, ನನಗೆ ಈ ವೇಷ ಇಷ್ಟ ಅಂತ ಹೇಳುವುದಾದ್ರೆ ಯಾವ ವೇಷ ನೀವು ಮಾಡಿರುವಂಥದ್ರಲ್ಲಿ?
ನಾನು ಮಾಡಿದಂತಹ ವೇಷಗಳು ಪೂರ ನನಗೆ ಇಷ್ಟವೇ, ಕಷ್ಟ ಅಂತ ಅನಿಸಿದ್ದಿಲ್ಲ.
ಹೌದು
ಹಾಗಾಗಿ ಯಾಕಂದರೆ ನಾನು 4 ಬಗೆಯ ವೇಷವನ್ನು ಮಾಡಿದ್ದೇನೆ. ಈಗ ಪ್ರಾರಂಭದ ಸ್ತ್ರೀ ವೇಷವೋ, ರಾಜವೇಷವೋ, ಪುಂಡಿ ವೇಷ, ಹಾಸ್ಯ.
ಹೌದು ಹೌದು
ಆದರೆ ನನ್ನ ಕೆಲವು ಗರತಿಯ ಪಾತ್ರಗಳು ಮೆಚ್ಚುಗೆ ಆಗುವಂಥದ್ದು ನನಗೆ ಇಷ್ಟವಾದ ಪಾತ್ರಗಳೇ.
ಹೌದು
ಆದರೆ ಕೆಲವು ವೇಷಗಳಲ್ಲಿ ನಾನು ಸ್ವಲ್ಪ ಹಾಸ್ಯರಸವನ್ನು ಬೆರೆಸಿ ಅಲ್ಲಿ ಪ್ರಸ್ತುತಪಡಿಸ್ತಾ ಇದ್ದೆ. ಆವಾಗ ನನಗೆ ಕುಂಬಳೂರು ಭಾಗವತರು ಮತ್ತು ಪೂಂಜರು ಮತ್ತು ಕೆಲವು ಭಾಗವತರುಗಳನ್ನ ಇನ್ನೊಬ್ಬ ಕಲಾವಿದರೆಲ್ಲ ಹೇಳ್ತಾ ಇದ್ರಂತೆ, ಅವ ಒಂದು ಮಾಡ್ತಾ ಇದ್ದ, ಅದು ಭಂಡಾರಿ ಶೈಲಿ ಅಂತ, ನನ್ನ ಅದು ಭಂಡಾರಿ ಶೈಲಿ, ಅದು ಮಾಡಿದ ಅಲ್ಲಿಗೆ ಪ್ರಸ್ತುತ ಆಗ್ತದೆ ಅಂತ ಹೇಳ್ತಾ ಇದ್ರಂತೆ.
ಹೌದು ಹೌದು.
ಹಾಗಾಗಿ ಅದೊಂದು ನನಗೆ ಒಂದು ಮೆಚ್ಚುಗೆ ವಿಚಾರವೂ ಹೌದು. ಮತ್ತು ವೇಷಗಳು ಅದು ಇದು ಅಂತಲ್ಲ, ನನಗೆ ಎಲ್ಲ ವೇಷವೂ ಮೆಚ್ಚುಗೆ ವೇಷಗಳೇ.
ಹಾಗಾದ್ರೆ ನೀವು ಅಪಾರ ಅನುಭವಿ, ಬೇಕಾದಷ್ಟು ಶಿಷ್ಯರಿದ್ದಾರೆ, ಎಲ್ಲರಿದ್ದಾರೆ. Ramanna Bhandary ಹಾಸ್ಯಗಾರವರು ಪ್ರಚಾರಕ್ಕೆ ಬರಲಿಲ್ಲ ಯಾಕೆ ಅಂತ ಹೇಳಿ
ಹೇಳಿದರೆ ತಪ್ಪಾಗ್ತದೋ ಏನೋ ಗೊತ್ತಿಲ್ಲ.
ಗೊತ್ತಾಗಬೇಕದು ಯಾಕೆ ಅಂತ ಹೇಳಿ. ನಾನು ಕೇಳುವಂಥದ್ದು ಯಾಕೆ ಅಂತ ಹೇಳಿ, ಈಗ ಬಂದು ಫೇಸ್ಬುಕ್ ವಾಟ್ಸಪ್ ಅಲ್ಲೆಲ್ಲ ಒಂದೆರಡು ವೇಷ ಹಾಕಿ ಹಾಕುವವರಿದ್ದಾರೆ, ನೈಜ ಕಲಾವಿದರಿಗೆ ಆ ಪ್ರಚಾರತಿಗಳು ಸಿಗುದಿಲ್ಲ ಅಂತ ಹೇಳಿ ನಿಮ್ಮ ಅನುಭವವನ್ನೇ ಹೇಳುವುದಾದ್ರೆ.
ಕೆಲವರು ಕೆಲವು ರೀತಿಯಲ್ಲಿ ಪ್ರಚಾರವನ್ನು ಬಳಸಿಕೊಳ್ತಾರೆ, ಹಾಗೆ ಪ್ರಚಾರಕ್ಕೆ ಬೇಕಾದ ವ್ಯವಸ್ಥೆಯನ್ನು ಮಾಡಿಕೊಳ್ತಾರೆ.
ಹೌದು
ಒಬ್ಬರ ಹಿಂದೆ ಹೋಗುವಂಥದ್ದು ಅಥವಾ ಹಿಂದೆ ಹೋಗುವಂಥದ್ದು ಅಂತ ಹೇಳಿದರೆ ಅಲ್ಲಿ ಅರ್ಥಗಳು ಅನೇಕ ಇದೆ.
ಹೌದು ಹೌದಾ ಹೌದು ಹೌದು.
ಹಾಗೆ ಆ ಮನಸ್ಥಿತಿ ನನ್ನಲ್ಲಿ ಇಲ್ಲ.
ಯಾವುದೇ ಇದ್ರೂ ಕೂಡ ನಮ್ಮನ್ನು ಅರಸಿಕೊಂಡು ಬರಬೇಕು ಅಂತ ಹೇಳಿ ಭಾವಿಸುವವ ನಾನು.
ಹೌದು.
ಮತ್ತೆ ಒಂದು ವಿಚಾರ ಉಂಟು, ಪಾಲಿಗೆ ಬಂದದ್ದು ಪಂಚಾಮೃತ ಅಂತ ಹೇಳಿ ಅದನ್ನು ಸ್ವೀಕಾರ ಮಾಡಿದ್ದೇನೆ.
ಪಂಚಾಮೃತ. ಹೌದು.
ಬಳಕೆ ಅದು ನನ್ನ ಏನು ಪ್ರಚಾರ ಉಂಟು ಗೊತ್ತಿದ್ದವರಿಗೆ ಗೊತ್ತಿರ್ತದೆ, ಅಷ್ಟು ಸಾಕು ಅಂತ ನನ್ನ ಒಂದು ಅಭಿಪ್ರಾಯ.
ಈಗ ನಿಮ್ಮ ಗರಡಿಯಲ್ಲಿ ಪಳಗಿ ಮೇಳದ ತಿರುಗಾಟವನ್ನು ಮಾಡುವಂಥದ್ದು ಅಥವಾ ಒಳ್ಳೆಯ ಕಲಾವಿದರಾಗಿ ಮೂಡಿ ಬಂದಂತಹ ಕಲಾವಿದರು ಯಾರೆಲ್ಲ ಇದ್ದಾರೆ ಅಂತ ಹೇಳಿ ಹೇಳುವುದಾದ್ರೆ ಯಾರೆಲ್ಲ ಅಂತ ಹೇಳಿ?
ಶಿಷ್ಯರು ಈಗ ನಾನು ಸಾಧಾರಣ ಒಂದು
ಅಂದ್ರೆ ಹೀಗಲ್ಲ, ಹಿಂದಿನಿಂದಲೂ ಕೂಡ.
ಮೇಳಕ್ಕೆ ಸೇರ್ಪಡೆಯಾದ್ದು ಕೆಲವೇ ಮಂದಿ ಮಾತ್ರ. ತರಗತಿ ನಾನು ಸಾಧಾರಣ 20 ವರ್ಷದ ಕೊಡ್ತಾ ಇದ್ದೇನೆ ನಮ್ಮ Charmady ಯಲ್ಲಿ ತರಬೇತಿ ಕೇಂದ್ರ ಅಂತ ಹೇಳಿ.
ಹಾ ಹೌದು,
ಹಾಗಾಗಿ ಈ ಆವಾಗಿನ ಹುಡುಗರೆಲ್ಲ ಎಲ್ಲರೂ ಮೇಳಕ್ಕೆ ಬರ್ತಾರೆ ಅಂತ ಹೇಳಲಿಕ್ಕೆ ಆಗೋದಿಲ್ಲ.
ಹೇಳಲಿಕ್ಕೆ ಆಗುದಿಲ್ಲ. ಹೌದು,
ಯಾಕಂದರೆ ಅವರದ್ದಾದ ಉದ್ಯೋಗವನ್ನು ಹಿಡಿಯುತ್ತಾರೆ, ಮತ್ತೆ ಮತ್ತೆ ಮನೆಯವರ ವಿಚಾರ ಇರ್ತದೆ.
ಹೌದು, ಹೌದು,
ಹಾಗಾಗಿ ಸದ್ಯದ ಮಟ್ಟಿಗೆ ಈಗ ಒಂದು 3 ಮಂದಿ ಕಲಾವಿದರನ್ನು ಕಲಾವಿದರು ಅಂತ ಒಪ್ಪಿಕೊಳ್ತೇನೆ. ಒಂದು ನೀವೇ ಸತೀಶ್ ಸಾಲೆ Charmady, ಹಾಗೆ ಕಟೀಲು ಮೇಳದಲ್ಲಿ ಸೇವೆ ಮಾಡಿ ಒಟ್ಟಿಗೆ ನಮ್ಮ ಕಾಲೇಜಲ್ಲಿ ಲೆಕ್ಚರರ್ ಆಗಿದ್ದೀರಿ, ಗುರುದೇವ ಕಾಲೇಜ್ ಉಪನ್ಯಾಸಕರಾಗಿದ್ದೀರಿ.
ಹೌದು. Charmady ಕಟೀಲು. ಹೌದು, ಉಪನ್ಯಾಸ. ಹೌದು.
ಮತ್ತು ಇಬ್ಬರು ಧರ್ಮಸ್ಥಳ ಮೇಳದಲ್ಲಿದ್ದಾರೆ, ಒಬ್ಬ ಜಗದೀಶ್ ಅಂಥೇಳಿ, ಇನ್ನೊಬ್ಬ ಅಶೋಕ್ ಅಂತೇಳಿ ಯುವಕ ಮೇಳದಲ್ಲಿ.
ನಾನು ಕೇಳಲ್ಪಟ್ಟಂತಹ ಮಟ್ಟಿಗೆ ಕಟೀಲು ಮೇಳದ ಪ್ರಧಾನ ಕಲಾವಿದರಾಗಿರುವಂತಹ ರವಿಕುಮಾರ್ ಅವರು ಮುಂಡಾಜೆಯವರು ಕೂಡ ನಿಮ್ಮ ಆರಂಭದ ದಿನಗಳಲ್ಲಿ ಶಿಷ್ಯ ಅಂತ ಹೇಳಿ ಹೇಳ್ತಾ ಇದ್ರು.
ಹೌದು, ಮೂಲತಃ ನನ್ನಿಂದ ಹೆಜ್ಜೆಗಾರಿಕೆ ಕಲಿತ ಮುಂಡಾಜೆಯ ಯುವಕ ಮಂಡಲದಲ್ಲಿ ಅವರಿಗೆ ತರಬೇತಿ ಕೊಟ್ಟಿದ್ದೆ ನಾನು.
ಹೌದು,
ಹಾಗಾಗಿ ಆವಾಗಲೇ ಬಹಳ ಚುರುಕವ,
ಹೌದು.
ವೇಷ ಮಾಡಿದ್ದವ. ಮತ್ತೆ ಅವ ಕೇಂದ್ರಕ್ಕೆ ಹೋಗಿ ಕೇಂದ್ರದ ಶಿಷ್ಯ.
ಅದು ಗುರುವಿನ ಮೂಲಸ್ಥಾನ ನೀವು ಅಂತ ಹೇಳಿ.
ಮೂಲತಃ ಹೌದು, ಪ್ರಾಥಮಿಕ ಹೆಜ್ಜೆಗಾರಿಕೆ ನಾನು ಹೇಳಿಕೊಟ್ಟದ್ದು.
ಹೌದು,
ಹಾಗಾಗಿ ಅದು ಹೌದು, ನಾನು ಅವನು ಕೇಂದ್ರದಿಂದ ಹೋದ ಕಾರಣ ನಾನು ಅದನ್ನು ನನ್ನ ಶಿಷ್ಯ ಅಂತ ನಾನು ಹೇಳಿಕೊಡುವುದಿಲ್ಲ.
ಹೌದು.
ಹಾಗಾಗಿ ನನ್ನಿಂದಲೇ ಇಲ್ಲ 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 ನಾನು
ಮತ್ತೆ ನವೀನ್ ಶೆಟ್ಟಿ ಮುಂಡಾಜೆಯವರು ಕೂಡ ಇಲ್ಲ ಸರ್, ಇಲ್ಲ ಸರ್. ಈಗ ಕಡೆಯ ಭಾಗಕ್ಕೆ ಬರೋದಾದ್ರೆ ನಿಮಗೆ yakshagana ಕ್ಷೇತ್ರದಲ್ಲಿ ತುಂಬಾ ಮನಸ್ಸಿಗೆ ದುಃಖಕರ, ಬೇಸರ ಅಂತ ಹೇಳಿ ಆದಂತಹ ಘಟನೆಯನ್ನು ಹೇಳುವುದಾದ್ರೆ ಆ ಘಟನೆಯನ್ನ ಮುಕ್ತವಾಗಿ ಹೇಳಿಕೊಳ್ಬಹುದು. ಇದು ವೀಕ್ಷಕರಿಗೆ ಕೂಡ ನೋಡುವವರಿಗೆ ಅರ್ಥ ಮಾಡಿಕೊಳ್ತಾರೆ. ಹೇಳುವುದಕ್ಕೊಂದು ಅವಕಾಶ. ನಿಮಗೆ ದುಃಖದಾಯಕ ವಿಚಾರ, ಇದರಿಂದ ನನಗೆ ಮನಸ್ಸಿಗೆ ತುಂಬಾ ನೋವಾಗಿದೆ ಅಂತ ಹೇಳುವಂತಹ ಒಂದು ವಿಚಾರ ಇದ್ರೆ.
ಇಲ್ಲ, ನಮಗೆ ನಮ್ಮ ತಿರುಗಾಟದಲ್ಲಿ ಅಂಥದ್ದು ಯಾವುದು ಆಗಿಲ್ಲ. ಈಗ 42 ವರ್ಷ ತಿರುಗಾಟ, ಹಾಗಾಗಿ ಅದನ್ನೆಲ್ಲ ಯಾವುದು ಇದ್ದರೂ ಕೂಡ ನಾನು ಅದನ್ನು ಸಮಾನ ಮನಸ್ಕತೆಯಿಂದ ಸ್ವೀಕಾರ ಮಾಡುವ. ಬರುವುದು ಇದ್ದದ್ದೇ ಆಗೋದು. ಕೆಲವು ಅಂದರೆ ಮೇಳ ತಿರುಗಾಟದಲ್ಲಿ ಕೆಲವು ನಮ್ಮಿಂದ ಆದಂಥ ತಪ್ಪಿನಿಂದಾಗಿ ಬಂದಿರಬಹುದು, ನಮಗೆ ಗೊತ್ತಿಲ್ಲದಂಥ ತಪ್ಪಿನಿಂದಾಗಿ ನಮ್ಗೆ ಕೆಲವು ಸಂದರ್ಭದಲ್ಲಿ ಮೇಳದಲ್ಲಿ ಸಮಸ್ಯೆಗಳು ಇರ್ತದೆ, ಮತ್ತು ಅನೇಕ ರೀತಿಯ ಕೆಲವು ಕೆಟ್ಟ ಘಟನೆಗಳು ಆದದ್ದು ಉಂಟು, ಇಲ್ಲ ಅಂತ ಅಲ್ಲ.
ಹೌದು, ಗೊತ್ತಿಲ್ಲ. ಹೌದು, ಹೌದು,
ಹಾಗಂತ ನಾವು ಅದನ್ನು ಹೆಚ್ಚಾಗಿ ಸ್ವೀಕಾರ ಮಾಡೋದಿಲ್ಲ. ಯಾಕಂತ ಹೇಳಿದ್ರೆ ತಿರುಗಾಟ, ಮನೆ ಬಿಟ್ಟು ಹೋಗಿರ್ತೇವೆ, ಮತ್ತೆ ಅನುಭವ ದೊಡ್ಡದಲ್ವಾ, ಕೆಲವು ಸಣ್ಣ ಕಲಾವಿದರಿಂದ ಆ ಕೆಲವು ಸಂದರ್ಭದಲ್ಲಿ ಸ್ವಲ್ಪ ನೋವು ಉಂಟಾಗ್ತದೆ.
ಹೌದು. ಎಲ್ಲವೂ ಅನುಭವ. ಹೌದು.
ಹಾಗಂತ ನಾವು ಅದನ್ನು ದೊಡ್ಡದು ಮಾಡಲಿಕ್ಕೆ ಹೋಗುವುದಿಲ್ಲ. ಯಾಕಂದರೆ ಈಗ ನಾವು ಸಣ್ಣ ಪ್ರಾಯದಲ್ಲಿರುವಾಗ ನಾವು ಯಾರಿಗೆ ಉಪದ್ರ ಕೊಟ್ಟಿದ್ದೆಲ್ಲ ಗೊತ್ತಾಗುವುದಿಲ್ಲ, ಮತ್ತೆ ನಡೀತದೆ.
ಹೌದು ಹೌದು ಹೌದು.
ಹಾಗಾಗಿ ದುಃಖಕರವಾದ್ದು ಅಂತ ಯಾವುದೂ ಇಲ್ಲ. ಇದ್ದರೂ ನಾವು ಅದನ್ನು ಒಪ್ಪಿಕೊಳ್ಳುವುದಿಲ್ಲ, ಹೇಳುವುದಿಲ್ಲ.
ಉಪಯೋಗ. ಇನ್ನು yakshagana ಕ್ಷೇತ್ರಕ್ಕೆ ಬರುವವರಿಗೆ, ಪ್ರಸ್ತುತ ನಿಮಗೆ ಕಿರಿಯ yakshagana ಕಲಾವಿದರಿಗೆ ನೀವೊಂದು ಮಾತನ್ನ ಹೇಳುವುದಾದ್ರೆ ಏನನ್ನು ಹೇಳುವುದಕ್ಕೆ ಇಷ್ಟಪಡ್ತೀರಿ?
ನಾನು ಹೇಳುವುದು ಇಷ್ಟೇ, ಅಭ್ಯಾಸ ಮಾಡಿಕೊಂಡು ಬನ್ನಿ. ಯೂಟ್ಯೂಬ್ ಕಲಾವಿದರಾಗಬೇಡಿ, ಯಾರದ್ದು ಅನುಕರಣೆ ಮಾಡಬೇಡಿ. ಅನುಸರಣೆ ಮಾಡುವುದು ಒಳ್ಳೆಯದು, ಅನುಕರಣೆ ಮಾಡಬಾರ್ದು.
ಹೌದು
ಅನುಕರಣೆ ಮಾಡಿದ್ರೆ ಇವನದ್ದು ಏನಿಲ್ಲ ಅಂತ ಆಗಿ ಹೋಗ್ತದಲ್ಲ, ಸ್ವಂತಿಕೆ ಇಲ್ಲ ಅಂತ ಆಗ್ತದೆ.
ಹೌದು, ಸ್ವಂತಿಕೆ ಇಲ್ಲ ಅಂತ ಆಗ್ತದೆ.
ಮತ್ತು ಅಭ್ಯಾಸ ಮಾಡಿ ಅನುಭವ ಪಡೆದುಕೊಳ್ಳಿ, ಅದರಲ್ಲಿ ಅಧ್ಯಯನ ಮಾಡಿ. ಈಗ ಒಂದು ಕಲಾವಿದ ಇದ್ದರೆ ಅವನ ನಡೆ, ರಂಗ ನಡೆ ಹೇಗೆ, ಮಾತಿನ ಗತಿ ಹೇಗೆ ಇತ್ಯಾದಿ ಕೆಲವು ವಿಚಾರಗಳಿದ್ದಾವೆ. ಅದನ್ನು ಅಭ್ಯಾಸ ಮಾಡಿಕೊಂಡು ಮೇಳಕ್ಕೆ ಬಂದರೆ ಒಂದು ಪ್ರಬುದ್ಧ ಕಲಾವಿದನಾಗಿ ಬೆಳಿಬಹುದು. ಯಾಕಂದರೆ ಈಗ ಅನೇಕ ಮಂದಿ ಹುಡುಗರು ಇದ್ದಾರೆ, ಒಳ್ಳೆ ವಿಚಾರ ಉಂಟು ಅವರ ಹತ್ರ, ಆದರೆ ಅನುಭವದ ಕೊರತೆ ಉಂಟಾಗ್ತದೆ.
ಹೌದು, ಕೊರತೆ ಉಂಟು.
ಯಾರೋ ಒಬ್ಬ ಕಲಾವಿದ ಒಂದು ವೇಷ ಮಾಡಿಕೊಂಡು ಬಂದು ರಂಗದಲ್ಲಿ ಅದನ್ನು ಪ್ರಸ್ತುತಪಡಿಸಿದರೆ ಮತ್ತೆ ಉಳಿದ ವೇಷದ ಬಗ್ಗೆ ಸಮಸ್ಯೆ ಆಗ್ತದಲ್ಲ.
ಹೌದು ಹೌದು ಹೌದು.
ಹಾಗಾಗಿ ಅಭ್ಯಾಸ ಮಾಡಿಕೊಂಡು ಬನ್ನಿ ಅಂತ ಅಷ್ಟನ್ನೇ ಹೇಳಬಾರ್ದು ನಾನು.
ಇಷ್ಟು ಹೊತ್ತಿನ ಕಾಲ ನಿಮ್ಮ ಅಮೂಲ್ಯವಾದಂತಹ ಸಮಯವನ್ನ ನಮಗೆ ಕೊಟ್ಟದ್ದಕ್ಕೆ ಹಾಗೂ ನನ್ನನ್ನು ನಿಮ್ಮ ಶಿಷ್ಯನನ್ನಾಗಿ, ನಿಮ್ಮನ್ನ ನನ್ನ ಗುರುಗಳನ್ನಾಗಿ ಪಡೆದದ್ದಕ್ಕೆ ನಾನು ನಿಮಗೆ ಧನ್ಯವಾದವನ್ನು ಸಲ್ಲಿಸ್ತೇನೆ. ಹಾಗಾಗಿ ಇಷ್ಟೊತ್ತು ನಮ್ಮೊಂದಿಗೆ ಸಹಕರಿಸಿದಂತಹ ನಿಮಗೆ ನಮಸ್ಕಾರವನ್ನು ಸಲ್ಲಿಸ್ತಾ ಇದ್ದೇನೆ.
ಆಗಲಿ, ಒಳ್ಳೆಯ ವಿಚಾರ. ಯಾಕಂದರೆ ಕಟೀಲು ಮೇಳದ ಕಲಾವಿದನಾಗಿದ್ದುಕೊಂಡು, ನಮ್ಮ ಬೆಳ್ತಂಗಡಿ ಗುರುದೇವ ಕಾಲೇಜಿನ ಉಪನ್ಯಾಸಕನಾಗಿದ್ದುಕೊಂಡು ಈಗ ಪ್ರಸ್ತುತ ಹೊಸದಾಗಿ ಒಂದು ಯೂಟ್ಯೂಬ್ ಚಾನೆಲ್, ಹೌದು, ಆ ಚಾನೆಲ್ ಮುಖಾಂತರವಾಗಿ ಒಂದನ್ನು ಸಂದರ್ಶನ ಮಾಡಿದ್ದೀರಿ, ಅದಕ್ಕೆ ಆಭಾರಿಯಾಗಿದ್ದೇನೆ.
ಹೌದು, Yaksha info Kannada ಅಂತ ಹೇಳಿ.
ಅಷ್ಟು ಮಾತ್ರ. ವೀಕ್ಷಕ ಬಾಂಧವರಲ್ಲಿ ಕೇಳಿಕೊಳ್ಳುವುದು ಇಷ್ಟೇ, ಹೊಸ ಹುಡುಗ ಹೊಸ ವಿಚಾರ ಕೈ ಹಾಕಿದ್ದಾನೆ, ಆದ ಕಾರಣ ಅವನ ಏನು ಯೂಟ್ಯೂಬ್ ವಿಚಾರ ಉಂಟು ಅದಕ್ಕೆಲ್ಲ ಸಂಪೂರ್ಣ ಸಹಕಾರ ನೀಡಿ ಪ್ರೋತ್ಸಾಹ ನೀಡಬೇಕು. ಹಾಗೆ ಸಂದರ್ಶನ ವೀಕ್ಷಕ ನಿಮಗೆಲ್ಲರಿಗೂ ಧನ್ಯವಾದವನ್ನು ಸಮರ್ಪಿಸ್ತಾ ಇದ್ದೇನೆ.
ನಮಸ್ಕಾರ.